Hi guys, welcome back to Kashvija Kannada vlogs. ನಾನು ನಿಮ್ಮ ಭವ್ಯ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನಿವತ್ತು ನನ್ನ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಲಾಗ್ ಏನಂತ ಅಂದರೆ, ಬ್ಲೌಸ್ನ ಸ್ಟಿಚ್ ಮಾಡ್ತಾ ಇದ್ದೆ ನಾನು. ಅದು ಯಾವ ರೀತಿಯಾಗಿ ನಾನು ಸ್ಟಿಚ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟೇ ನಾನಿವಾಗ ಲೈನಿಂಗ್ ಎಲ್ಲ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೆಲ್ಲ ಮಾರ್ಕಿಂಗ್ ಎಲ್ಲ ನಾನೇನು ಲಾಗ್ನ ಮಾಡ್ಕೊಂಡಿಲ್ಲ, ತುಂಬ ಲೆಂತಿ ಆಗುತ್ತೆ ಅಂತ. ಮತ್ತು ಇನ್ನೊಂದು ಎಂತಕ್ಕೋಸ್ಕರ ನಾನು ಮಾರ್ಕಿಂಗ್ ಎಲ್ಲ ಲಾಗ್ ಮಾಡ್ತಾಯಿಲ್ಲ, ಯಾವ ರೀತಿ ಮಾರ್ಕ್ ಮಾಡ್ಕೊಳ್ತೀನಿ ಅಂತ ಅಂದರೆ, ನನಗೆ ಪರ್ಫೆಕ್ಟಾಗಿ ಗೊತ್ತಿಲ್ಲ ಮಾರ್ಕ್ ಮಾಡ್ಕೊಳ್ಳೋವಂಥ ರೀತಿ. ನಾನು ಯೂಟ್ಯೂಬ್ ನೋಡಿ ಯಾವ ರೀತಿ ನಾನು ತಿಳ್ಕೊಂಡಿದ್ದೀನಿ ಆ ಒಂದು ಮೆಷರ್ಮೆಂಟ್ ಮೇಲೆ ನಾನು ಬ್ಲೌಸ್ನ ಮಾರ್ಕ್ ಮಾಡ್ಕೊಳ್ಳೋವಂಥದ್ದು. ಸೊ ಹಾಗಾಗಿ ನಾನಿಲ್ಲಿ ನಿಮಗೆ ಯಾವುದೇ ರೀತಿ ಮಾರ್ಕಿಂಗ್ನ ತೋರಿಸ್ತಾ ಇಲ್ಲ. ತುಂಬ ಜನ ಯೂಟ್ಯೂಬರ್ಸ್ ಇದ್ದಾರೆ ಬ್ಲೌಸ್ ಮಾರ್ಕಿಂಗ್ ಮಾಡಿ ತೋರಿಸೋವಂಥವ್ರು, ಅಂದರೆ ಟೈಲರ್ಗಳು ಎಕ್ಸ್ಪರ್ಟ್ಸ್ಗಳಿರ್ತಾರೆ. ಸೊ ಅದನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಮಾಡ್ಬೋದು ಮಾರ್ಕಿಂಗ್ನ ಅಂತ. ನಾನಿಲ್ಲಿ ಜಸ್ಟು ನಿಮಗೆ ನಾನು ಸ್ಟಿಚ್ ಮಾಡ್ತೀನಿ ಅಂತ ತುಂಬ ಲಾಗಲ್ಲಿ ಹೇಳಿದ್ದೀನಲ್ವ, ಹಾಗಾಗಿ ಈ ಲಾಗಲ್ಲಿ ನಿಮಗೆ ತೋರಿಸ್ದಂಗೆ ಆಗುತ್ತೆ ಅದನ್ನು ಅಂತ ಲಾಗ್ನ ಮಾಡ್ತಾ ಇರೋಂಥದ್ದು. ಇವಾಗ ನಾನು ಆಲ್ರೆಡಿ ಲೈನಿಂಗ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಹೇಳಿದೆ ಅಲ್ವಾ, ಅದೇ ಲೈನಿಂಗ್ ಅಳತೆಗೆ ಬ್ಲೌಸ್ ಮೇಯ್ನ್ ಪೀಸ್ ಏನಿದೆ ಆ ಪೀಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಮೇಯ್ನ್ ಪೀಸ್ ಲೈನಿಂಗ್ ಪೀಸ್ ಅಲ್ಲದೆ ಬ್ಲೌಸ್ ಪೀಸ್ ಮೇಯ್ನ್ ಏನಿರುತ್ತೋ ಅದನ್ನು ಕಟ್ ಮಾಡ್ಕೊಳ್ಬೇಕಾದ್ರೆ ಕರೆಕ್ಟ್ ಮೆಷರ್ಮೆಂಟ್ಗೆ ಕಟ್ ಮಾಡ್ಕೊಳ್ಳಲ್ಲ, ಲೈನಿಂಗಿಂತ ಸ್ವಲ್ಪ ಎಕ್ಸ್ಟ್ರಾನ ಕಟ್ ಮಾಡ್ಕೊತೀನಿ. ಯಾಕೆ ಅಂತಂದರೆ ನಾವು ಸ್ಟಿಚ್ ಮಾಡಿದ್ಮೇಲೆ ಆ ಎಕ್ಸ್ಟ್ರಾನ ಬೇಡ ಅಂತಂದರೆ ನಾವು ತೆಗಿಬೋದು. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಎಕ್ಸ್ಟ್ರಾನ ಕಟ್ ಮಾಡ್ಕೊತೀನಿ. ಇಲ್ಲಿ ನಿಮಗೆ ಕಾಣಿಸ್ತಲ್ಲ ಅದು ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳೋದು, ಸ್ವಲ್ಪ ದೂರದಿಂದ ವೀಡಿಯೋ ಮಾಡಿರೋದ್ರಿಂದ. ಯಾಕೆ ಅಂತಂದರೆ ನಾವು ಸ್ಟಿಚ್ ಮಾಡಬೇಕಾದ ಸ್ವಲ್ಪ ವೇರಿಯೇಷನ್ ಆದರೆ ಆ ಎಕ್ಸ್ಟ್ರಾ ಬಟ್ಟೆಯಿಂದ ಮ್ಯಾನೇಜ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೊಳ್ತೀನಿ. ಮತ್ತು ನನಗಿನ್ನೂ ಅಷ್ಟು ಪರ್ಫೆಕ್ಟಾಗಿ ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕೆ ಬರಲ್ಲ. ತುಂಬ ಬ್ಲೌಸ್ಗಳನ್ನ ನಾನು ಇನ್ನೂ ಸ್ಟಿಚ್ ಮಾಡಿಲ್ಲ. ಮಾಡ್ತಾ ಮಾಡ್ತಾ ಆ ಬ್ಲೌಸ್ ಸ್ಟಿಚ್ಚಿಂಗು ನನಗೆ ಸ್ವಲ್ಪ ಚೆನ್ನಾಗಿ ಬರ್ಬೋದೇನೋ, ಬಟ್ ಇನ್ನೂ ನಾನು ಸ್ವಲ್ಪ ವೇರಿಯೇಷನ್ ಕೆಲವೊಂದು ಕಡೆ ಮಾಡ್ತಾನೆ ಇರ್ತೀನಿ. ಒಂದು ಸಲ ಇವಾಗ ಏನಂತಂದರೆ ಬ್ಯಾಕು ನೀಟಾಗಿ ಬಂದರೆ ಫ್ರಂಟ್ ಕರೆಕ್ಟಾಗಿ ಬಂದಿರಲ್ಲ ಸ್ಟಿಚ್ ಮಾಡಬೇಕಾದ್ರೆ. ಇಲ್ಲ ಅಂತಂದರೆ ನಾವು ಪಟ್ಟಿನ ಅಟ್ಯಾಚ್ ಮಾಡ್ತೀವಲ್ವ ಮುಂದೆಗಡೆ ಬಟ್ಟೆಗೆ, ಆವಾಗ ಕೆಲವೊಂದು ಸಲ ಕರೆಕ್ಟಾಗಿ ಬರೋಲ್ಲ. ಅಂದ್ರೂ ಕರೆಕ್ಷನ್ಗಳೆಲ್ಲ ಮಾಡ್ಕೊತಾ ಇರ್ತೀನಿ. ಕೆಲವೊಂದು ಸಲ ಎಷ್ಟೇ ಕರೆಕ್ಷನ್ಸ್ನ ನಾವು ಮಾಡಿಕೊಂಡ್ರೂ ತಪ್ಪಾಗಿಬಿಡುತ್ತೆ. ಸೊ ನೋಡಿಕೊಂಡು ತುಂಬ ನೀಟಾಗೆ ಕಟಿಂಗ್ನ ಮಾರ್ಕಿಂಗ್ನೆಲ್ಲ ನೋಡ್ಕೊಂಡು ನಾವು ಬ್ಲೌಸ್ನ ಕಟಿಂಗ್ ಆಗಲಿ ಮಾರ್ಕಿಂಗ್ ಆಗಲಿ ಮಾಡ್ಕೊಳ್ಬೇಕು. ಸ್ವಲ್ಪ ವೇರಿಯೇಷನ್ ಆದರೂ ಅದು ಚೆನ್ನಾಗಿ ಬರೋದಿಲ್ಲ. ಇವಾಗ ನಾನು ಕಟಿಂಗ್ ಮಾಡ್ಕೊಳ್ತಾ ಇರೋಂಥದ್ದು ಬ್ಯಾಕ್ ಮತ್ತು ಫ್ರಂಟ್ಗೆ ಮೇಯ್ನ್ ಬಟ್ಟೆ, ಮೇಯ್ನ್ ಬ್ಲೌಸ್ ಪೀಸು. ಸೊ ಆ ಬ್ಲೌಸ್ ಪೀಸ್ನ ಇವಾಗ ನಾನು ಫಸ್ಟೇ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಲೈನಿಂಗ್ ಪೀಸು, ಆ ಅಳತೆಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಯಾವಾಗಲೂ ಸ್ಟಿಚ್ ಮಾಡಬೇಕಾದ್ರೆ, ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೆ ಲೈನಿಂಗ್ನ ಫಸ್ಟು ಮಾರ್ಕ್ ಮಾಡಿ ಕಟ್ ಮಾಡ್ಕೊಬೇಕು. ಸ್ಯಾರಿದು ಏನಿದೆ ಬ್ಲೌಸ್ ಪೀಸು ಅದನ್ನು ಯಾವತ್ತೂ ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ಯಾಕಂತಂದರೆ ಮಾರ್ಕಿಂಗಲ್ಲಿ ಮಾಡಬೇಕಾದ್ರೆ ಅಥವಾ ಕಟ್ಟಿಂಗ್ ಮಾಡಬೇಕಾದ್ರೆ ಏನಾದರೂ ವೇರಿಯೇಷನ್ ಆಗಿ ಹಾಳಾದರೆ ಲೈನಿಂಗ್ ಹಾಳಾಗುತ್ತೆ. ನಾವು ಇನ್ನೊಂದು ತೊಗೋಬೋದು ಲೈನಿಂಗ್ನ ಕಲಿತಾ ಇರೋರಾಗಿದ್ದರೆ. ಅಕಸ್ಮಾತ್ ಏನಾದರೂ ನಾವು ಸ್ಯಾರಿ ಬ್ಲೌಸ್ ಮೇಲೇ ಮಾರ್ಕ್ ಮಾಡಿ ಕಟ್ ಮಾಡೋಕ್ಕೋಗಿ ಏನಾದರೂ ವೇರಿಯೇಷನ್ಸ್ ಆದರೆ ನಾವು ಅದನ್ನು ತಗೊಳಕ್ಕಾಗಲ್ಲ. ಏಕೆ ಅಂತಂದರೆ ಸಿಮಿಲರ್ ಸಿಗೋದಿಲ್ಲ ಅನ್ನೋದು ನಮಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ನಾವು ನೋಡಿಕೊಂಡು ಮಾರ್ಕ್ ಮಾಡಿ ಕಟ್ ಮಾಡಬೇಕು. ಇವಾಗ ಆಲ್ರೆಡಿ ಟೈಲರ್ಸ್ ಅಂತಂದರೆ ಅವ್ರಿಗೆ ಎಕ್ಸ್ಪರ್ಟ್ಸ್ ಆಗಿರ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ ಯಾವ ಥರ ಕಟ್ಟಿಂಗ್ ಮಾಡಬೇಕಂತ. ಕಲಿತಾ ಇರೋರಾದರೆ ಆದಷ್ಟು ವೇಸ್ಟ್ ಬಟ್ಟೇಲಿ, ಅಂದರೆ ಬ್ಲೌಸ್ ಪೀಸ್ಗಳು ಕೆಲವರು ಅರ್ಶಿನ ಕುಂಕುಮದಲ್ಲೆಲ್ಲ ಕೊಟ್ಟಿರ್ತಾರಲ್ವ, ಸೊ ಅದರಲ್ಲಿ ನಾವು ಕಲ್ತ್ಕೊಂಡು ಅದಾದಮೇಲೆ ಕೆಲವೊಂದು ಚೆನ್ನಾಗಿರೋದು ಸ್ವಲ್ಪ ಕಡಿಮೆ ರೇಟಲ್ಲೇ ನಾವೇ ದುಡ್ಡು ಕೊಟ್ಟು ತಗೊಂಡು ಕಟ್ ಮಾಡಿ ಕಲಿತ್ರೆ ತುಂಬ ಒಳ್ಳೆಯದು. ಫಸ್ಟ್ ಫಸ್ಟೇ ಕಲಿಬೇಕಾದ್ರೆ ನಾವು ಚೆನ್ನಾಗಿರೋ ಪೀಸಲ್ಲಿ ಕಟ್ ಮಾಡೋಕ್ಕೋದ್ರೆ ಚೆನ್ನಾಗಿರೋದಿಲ್ಲ, ಫುಲ್ಲು ಆ ಬ್ಲೌಸು ಸುಮ್ಮನೆ ವೇಸ್ಟ್ ಆಗುತ್ತೆ. ಹಾಗಾಗಿ ಆದಷ್ಟು ಸ್ವಲ್ಪ ಮನೇಲಿ ಇವಾಗ ವೇಸ್ಟ್ ಬಟ್ಟೆ ಅಂತ ಇದ್ದೇ ಇರುತ್ತೆ, ನಮಗೆ ಬೇಡ ಅಂತೇಳಿ ಎತ್ತಿಟ್ಟೇ ಇಟ್ಟಿರ್ತೀವಿ. ಆ ಥರ ಬಟ್ಟೆಗಳನ್ನ ತಗೊಂಡು ಕಲಿಯೋದು ಒಳ್ಳೆಯದು. ನಾನು ಕೂಡ ಅಷ್ಟೇನೆ ಸ್ವಲ್ಪ ವೇಸ್ಟ್ ಪೀಸ್ಗಳಿತ್ತು, ಬ್ಲೌಸ್ ಪೀಸ್ಗಳು ಬೇಡದೇ ಇರೋಂಥದ್ದು, ಅಂದರೆ ಕೆಲವರು ಅರ್ಶಿನ ಕುಂಕುಮ ಕೊಟ್ಟಾಗ ಸ್ವಲ್ಪ ಕಡಿಮೆ ಸೈಜ್ ಇರುತ್ತೆ, ನಮ್ಗೆ ಆಗೋದಿಲ್ಲ. ಆ ಥರ ಬ್ಲೌಸ್ ಪೀಸ್ಗಳನ್ನ ತೊಗೊಂಡು ಚಿಕ್ಕದಾಗಿ ಆದ್ರೂ ಹೊಲ್ದು ಹೊಲ್ದು ನಾವು ಕಲ್ತ್ಕೊಂಡ್ರೆ ಸ್ವಲ್ಪ ನಮಗೆ ಗೊತ್ತಾಗುತ್ತೆ ಯಾವ ಥರ ಬೇಕು ನಮಗೆ ಅಂತ. ಆಮೇಲೆ ನಾವು ಬೇಕಿದ್ದರೆ ಸ್ವಲ್ಪ ಚೆನ್ನಾಗಿರೋ ಪೀಸ್ನ ತಗೊಂಡು ಕರೆಕ್ಟ್ ಮೆಷರ್ಮೆಂಟ್ ನಮ್ಮದೇನಿದೆ ಅದನ್ನು ನಾವು ಕೊಟ್ಟು ಕೂಡ ಸ್ಟಿಚ್ ಮಾಡ್ಕೋಬೋದು. ಮತ್ತು ನಾವು ಪೇಪರ್ ಕಟಿಂಗ್ ಕೂಡ ಮಾಡಿ ಕಲಿಬೋದು. ನ್ಯೂಸ್ ಪೇಪರ್ ಕಟಿಂಗ್ ಮಾಡಿ ಕಲ್ತ್ರೂ ಚೆನ್ನಾಗೇ ಕಲಿಬೋದು. ನಾನು ಕೂಡ ಫಸ್ಟು ಸ್ಟಾರ್ಟಿಂಗಲ್ಲಿ ನ್ಯೂಸ್ ಪೇಪರ್ ಕಟಿಂಗ್ ಕೂಡ ಮಾಡಿದ್ದೀನಿ. ಆಮೇಲೆ ಸ್ವಲ್ಪ ಬಟ್ಟೆನಲ್ಲಿ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದೇ ಹೇಳಿದ್ನ ನಿಮಗೆ, ಅರ್ಶಿನ ಕುಂಕುಮ ಕೊಟ್ಟಿರ್ತಾರೆ ಬ್ಲೌಸ್ ಪೀಸ್ ಅಂತ, ಅದರಲ್ಲಿ ನಾನು ಕಟ್ ಮಾಡಿ ಟ್ರೈ ಮಾಡಿದೆ. ಆಮೇಲೆ ಸ್ವಲ್ಪ ಚೆನ್ನಾಗಿ ಬಂತು, ನಾನು ಕಟಿಂಗ್ ಮಾಡ್ಬೋದು, ಸ್ಟಿಚ್ ಮಾಡ್ಬೋದು ಅಂತ ನನಗೆ ಕಂಫರ್ಟಬಲ್ ಆದಮೇಲೆ ನಾನು ಸ್ವಲ್ಪ ಚೆನ್ನಾಗಿರೋ ಬ್ಲೌಸ್ ಪೀಸ್ನ ತಗೊಂಡು ಕಲ್ತ್ಕೊಂಡೆ, ಸ್ಟಿಚ್ ಮಾಡ್ತಾ ಬಂದೆ. ಅದಾದಮೇಲೆ ನಾವೆಷ್ಟು ಮಾರ್ಕಿಂಗ್ ಮಾಡೋದನ್ನು ನಾವು ಪ್ರಾಕ್ಟೀಸ್ ಮಾಡ್ತೀವೋ ಅದು ನಮಗೆ ತುಂಬ ಒಳ್ಳೆಯದು. ಅದು ಬ್ಲೌಸ್ ಮಾರ್ಕಿಂಗೇ ಆಗಿರ್ಬೋದು, ಇಲ್ಲ ಡ್ರೆಸ್ ಮಾರ್ಕಿಂಗ್ ಮಾಡೋದೇ ಆಗಿರ್ಬೋದು, ಪ್ರತಿಯೊಂದು ನೀಟಾಗಿ ಪ್ರಾಕ್ಟೀಸ್ ಮಾಡಿ ಪೇಪರ್ ಕಟ್ಟಿಂಗಲ್ಲೇ ನಾವು ಪ್ರಾಕ್ಟೀಸ್ ಮಾಡ್ಬೋದು. ನೀಟಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ನಾವು ಕಲಿತ್ರೆ ತುಂಬ ಒಳ್ಳೆಯದು. ಸೊ ನೀಟಾಗಿ ಸ್ಟಿಚಿಂಗ್ ಬರುತ್ತೆ ನಾವು ಮಾಡಬೇಕಾದ್ರೆ. ಸ್ಟಿಚ್ ಮಾಡೋದು ಅಷ್ಟೇ, ಇವಾಗ ಎಷ್ಟೊಂದು ಜನ ಮಿಷಿನಲ್ಲಿ ಕೂತು ಸ್ಟಿಚ್ಚೇ ಮಾಡಿರಲ್ಲ. ಸೊ ಅದು ನಮಗೆ ಸ್ಟಾರ್ಟಿಂಗಲ್ಲಿ ಕಷ್ಟ ಕೂಡ ಆಗ್ಬೋದು. ಸೊ ನೋಡಿಕೊಂಡು ಅದನ್ನು ಬೇರೆಯವ್ರ ಹತ್ರ, ಯಾರಾದರೂ ಕಲಿಯೋರ ಹತ್ರ, ಕಲ್ತಿರೋರ ಹತ್ರ ಸೊ ನೀವು ಕಲಿಸ್ಕೊಂಡ್ರೆ ತುಂಬ ಒಳ್ಳೆಯದು ಸ್ಟಿಚ್ ಮಾಡೋಂಥದ್ದು. ಯಾಕೆ ಅಂತಂದರೆ ಅದು ದಾರ ಎಲ್ಲ ಎಲ್ಲೆಲ್ಲ ಹಾಕ್ಬೇಕಂತ ಗೊತ್ತಿರಬೇಕಲ್ವ. ಫಸ್ಟು ಅದೆಲ್ಲ ಗೊತ್ತಿದ್ರೆ ನಮಗೆ ಸ್ಟಿಚ್ ಮಾಡೋಕ್ಕಾಗೋದು. ಆ ಬಾಬಿನ್ ಎಲ್ಲ ಹಾಕಬೇಕು, ದಾರ ಹೇಗೆ ಬಂದರೆ ಕರೆಕ್ಟ್ ಸ್ಟಿಚ್ ಬರುತ್ತೆ, ಅದನ್ನೆಲ್ಲ ತಿಳ್ಕೊಂಡಿರಬೇಕು ಸ್ಟಿಚ್ ಮಾಡೋಕ್ಕೆ ಮುಂಚೆ. ಕಟಿಂಗಲ್ಲೂ ಅಷ್ಟೇನೆ ನೀಟಾಗಿ ನಾವು ಮಾರ್ಕಿಂಗ್ನ ನೋಡಿಕೊಂಡು ಕಲ್ತ್ಕೊಂಡು ಕಟಿಂಗ್ ಮಾಡಬೇಕು. ಮಾರ್ಕಿಂಗ್ ಕರೆಕ್ಟಾಗಿದ್ದರೆ ಕಟಿಂಗ್ ನೆಕ್ಸ್ಟು ಚೆನ್ನಾಗಿ ಬರುತ್ತೆ. ಸೊ ಅದೆಲ್ಲ <laughs> ನಾನು ಮಾರ್ಕಿಂಗ್ ಎಲ್ಲ ಮನೇಲಿ ಮಾಡಿಕೊಂಡು ಇವಾಗ ಟೆರೆಸ್ ಮೇಲ್ಗಡೆ ಬಂದೆ. ಸ್ವಲ್ಪ ಮಿಷಿನು ಧೂಳಾಗಿತ್ತು, ಕ್ಲೀನ್ ಮಾಡ್ಕೊಳ್ಬೇಕು. ಪ್ರತಿ ಸಲನೂ ಅಷ್ಟೇನೆ ನಾನು ಸ್ಟಿಚ್ ಮಾಡೋಕ್ಕೆ ಮುಂಚೆ ನೀಟಾಗಿ ಒಂದು ಸಲ ಕ್ಲೀನ್ ಮಾಡಲೇಬೇಕು. ಯಾಕೆ ಅಂತಂದರೆ ಮಿಷಿನ್ ತುಂಬ ಗಲೀಜಾಗಿರುತ್ತೆ ಟೆರೆಸ್ ಮೇಲೆ ಇರೋದ್ರಿಂದ. ಸೊ ನಮಗೆ ಮನೇಲಿ ಜಾಗ ಇಲ್ಲ ಒಳಗಡೆ ಇಟ್ಕೊಳ್ಳೋದಕ್ಕೆ, ಅಂದರೆ ಅದು ತುಂಬ ದೊಡ್ಡ ಇದೆ ಸ್ಪೇಸ್, ಅಷ್ಟೊಂದು ಎಲ್ಲೂ ಇಲ್ಲ. ಅದಕ್ಕೆ ಸ್ವಲ್ಪ ದಿನ ಅಲ್ಲೇ ಇರಲಿ ಅಂತ ಹೇಳಿ ಇಟ್ಟಿದ್ದೀವಿ. ಆಮೇಲೆ ಶಿಫ್ಟ್ ಮಾಡ್ಕೊಬೇಕು ಜಾಗ ಮಾಡಿಕೊಂಡು. ತುಂಬ ಅಂದರೆ ತುಂಬ ಧೂಳಾಗಿರುತ್ತೆ. ನಾನು ಎಲ್ಲ ಕಡೆನೂ ಫುಲ್ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬರ್ತೀನಿ ಪ್ರತಿ ಸಲ ನಾನು. ಇಲ್ಲಿ ಟೆರೆಸ್ ಮೇಲ್ಗಡೆ ಇರೋದ್ರಿಂದ ಧೂಳು ತುಂಬ ಬರ್ತಾ ಇರುತ್ತೆ. ಮನೆ ಒಳಗಡೆನೇ ನಾವು ಡೈಲಿ ಕ್ಲೀನ್ ಮಾಡಿದ್ರೆ ಅಷ್ಟು ಧೂಳಿರುತ್ತೆ. ಇನ್ನಿದು ಮಿಷಿನ್ ನಾನು ಫ್ರೀ ಆದಾಗ ಬಂದು ಕ್ಲೀನ್ ಮಾಡೋ ಅಂಥದ್ದಲ್ವ, ಹಾಗಾಗಿ ಸ್ವಲ್ಪ ಗಲೀಜಾಗಿತ್ತು ಎಲ್ಲ. ಇವಾಗ ಕ್ಲೀನ್ ಮಾಡ್ಕೊಂಡೆಲ್ಲ ಆದಮೇಲೆ ನಾನು ಇದು ಗುಂಡ್ಪಿನ್ನ ಹಾಕ್ಕೊತಾ ಇದ್ದೀನಿ ಲೈನಿಂಗಿಗೂ ಮತ್ತು ಸ್ಯಾರಿ ಬ್ಲೌಸ್ಗೂ. ಈ ಥರ ಗುಂಡ್ಪಿನ್ನ ಎರಡಕ್ಕೂ ಕರೆಕ್ಟಾಗಿ ನಾವು ಹಾಕೋದ್ರಿಂದ ಸ್ಟಿಚ್ ಮಾಡೋ ಹತ್ರ ಸೊ ಬಟ್ಟೆ ನಮಗೆ ಜರ್ಗಲ್ಲ, ನೀಟಾಗಿ ಸ್ಟಿಕಾನ್ ಆಗಿರುತ್ತೆ ಒಂದೇ ಕಡೆ. ನಾವು ಸ್ಟಿಚ್ ಮಾಡೋಕ್ಕೆ ಕೂಡ ಈಸಿ ಆಗುತ್ತೆ. ಇಲ್ಲ ಅಂತಂದರೆ ಬಟ್ಟೆ ನಮಗೆ ಆ ಕಡೆ ಈ ಕಡೆ ಜರುಗಿದಾಗ ಏನಾಗುತ್ತೆ, ಸ್ಟಿಚ್ ಕರೆಕ್ಟಾಗಿ ಬಂದಿರೋದಿಲ್ಲ, ಬಟ್ಟೆ ಕೂಡ ಆ ಕಡೆ ಈ ಕಡೆ ಆಗಿರುತ್ತೆ. ಸೊ ಸ್ಟಿಚ್ಚು ಏನಾಗುತ್ತೆ, ಮೇಯ್ನ್ ಬ್ಲೌಸ್ಗೂ ಮತ್ತು ಲೈನಿಂಗ್ ಬ್ಲೌಸ್ಗೂ ಕರೆಕ್ಟಾಗಿ ಸ್ಟಿಚ್ ಆಗಿರಲ್ಲ. ಹಾಗಾಗಿ ಏನು ಮಾಡಬೇಕಂದ್ರೆ ಈ ಥರ ನಾವು ಸ್ವಲ್ಪ ಗುಂಡು ಪಿನ್ನ ಹಾಕ್ಕೊಂಡ್ರೆ ತುಂಬ ಈಸಿ ಆಗುತ್ತೆ ಮತ್ತು ಬೇಗ ಕೂಡ ಸ್ಟಿಚ್ ಮಾಡ್ಬೋದು, ಕಷ್ಟನೂ ಆಗಲ್ಲ ನಮಗೆ ಸ್ಟಿಚ್ ಮಾಡೋದಕ್ಕೆ. ಎರಡೂ ಬಟ್ಟೆನ ಮೇಂಟೈನ್ ಮಾಡಿಕೊಂಡು ಮ್ಯಾನೇಜ್ ಮಾಡ್ಕೊಂಡಕ್ಕೆ ಕಷ್ಟ ಆಗುತ್ತೆ ಒಂದೇ ಸಲ. ಈ ಥರ ಗುಂಡು ಪಿನ್ ಹಾಕ್ಕೊಂಡ್ರೆ ಈಸಿ ಆಗುತ್ತೆ. ನಾನು ಫ್ರಂಟ್ಗೆ ಮತ್ತು ಬ್ಯಾಕ್ಗೆ ಎರಡಕ್ಕೂ, ಫ್ರಂಟ್ ಪೀಸ್ಗೆ ಮತ್ತು ಬ್ಯಾಕ್ ಪೀಸ್ಗೆ ಎರಡಕ್ಕೂ ಇವಾಗ ಇದು ಗುಂಡು ಪಿನ್ನ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ರೆಡಿ ಮಾಡಿಕೊಂಡು ನೆಕ್ಸ್ಟು ಸ್ಟಿಚ್ ಮಾಡ್ತೀನಿ. ಫಸ್ಟು ನಾನು ಬ್ಲೌಸ್ನ ಸ್ಟಿಚ್ ಮಾಡಿದಾಗ ಬಟ್ಟೆನಲ್ಲಿ ಕಟ್ ಮಾಡಿ ಸ್ಟಿಚ್ ಮಾಡಬೇಕಾದ್ರೆ ಸೂಜಿ ಎಲ್ಲಿ ಹೋಗಬೇಕು, ಎಷ್ಟು ಗ್ಯಾಪಲ್ಲಿ ಹೋಗಬೇಕು ಅಂತ ಕೂಡ ನಾನು ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡಿದ್ದೆ. ಆ ಥರ ಮಾರ್ಕ್ ಮಾಡಿಕೊಂಡ್ರೆ ಇನ್ನೂ ಈಸಿ ಆಗುತ್ತೆ ಸ್ಟಾರ್ಟಿಂಗ್ ಕಲಿಬೇಕಾದ್ರೆ. ಸೂಜಿ ನಾವು ಮಾರ್ಕ್ ಏನು ಮಾಡಿರ್ತೀವಿ ಇವಾಗ ಮಾರ್ಕಿಂಗ್ ಚಾಕಲ್ಲಿ, ಅದ್ರ ಮೇಲೇ ನಾವು ನೀಟಾಗೆ ಸೂಜಿನ ತಗೊಂಡು ಹೋಗ್ತೀವಿ. ಸೊ ನಮಗೆ ತುಂಬ ಈಸಿ ಆಗುತ್ತೆ ಆವಾಗ. ಸೊ ಕಲಿಯೋರಿಗೆ ಇದು ಯೂಸ್ ಆಗ್ಬೋದು. ಆ ಥರ ಮಾರ್ಕ್ ಇದೇ ಲೈನ್ ಮೇಲೆ ಸೂಜಿ ಹೋಗಬೇಕು ಅಂತ ಮಾರ್ಕ್ ಮಾಡಿಕೊಂಡ್ರೆ ಸೊ ಸ್ಮೂತಾಗೆ ಸೂಜಿ ಹೋಗುತ್ತೆ, ನಮಗೂ ಕಷ್ಟ ಆಗಲ್ಲ ಅಷ್ಟೊಂದು. ನೋಡಿ, ನಾನು ಬಟ್ಟೆ ಈ ಥರ ಸ್ವಲ್ಪ ಕೆಳಗಡೆ ಬಿಟ್ರು ಅದು ಏನೂ ಜರುಗಿರಲ್ಲ, ಬಟ್ಟೆ ಅಲ್ಲೇ ಇರುತ್ತೆ. ಸೊ ಇದು ನಮಗೆ ಯೂಸ್ ಆಗುತ್ತೆ ಗುಂಡ್ಪಿನ್ ಈ ಥರ ಹಾಕೊಳ್ಳೋದ್ರಿಂದ. ಸ್ವಲ್ಪ ಇವಾಗ ಸೂಜಿ ಎಲ್ಲಿ ಹೋಗಬೇಕು ಅಲ್ಲಿಂದ ಸ್ವಲ್ಪ ಗ್ಯಾಪ್ ಕೊಟ್ಟು ನಾವು ಹಾಕ್ಕೊಂಡ್ರೆ ನೀಟಾಗಿ ಸೂಜಿ ಹೋಗುತ್ತೆ. ಸ್ವಲ್ಪ ಫಾಸ್ಟಾಗಿ ಕೂಡ ಸ್ಟಿಚ್ ಮಾಡ್ಬೋದು. ಆವಾಗಲೇ ಒಂದೆರಡು ಬ್ಲೌಸ್ ಹೊಲ್ದಿದ್ದೀವಿ ಅಂತಂದರೆ ಗೊತ್ತಾಗ್ಬಿಟ್ಟಿರುತ್ತೆ ನಮಗೆ ನಾವು ಯಾವ ಥರ ಫಾಸ್ಟಲ್ಲಿ ಹೊಲಿತೀವಿ ಅಂತ. ಆ ಬೇಸಿಸ್ ಮೇಲೆ ನಾವು ಸ್ಟಿಚ್ನ ಮಾಡ್ಬೋದು. ಸ್ಟಾರ್ಟಿಂಗಲ್ಲಿ ನಾವು ಸ್ವಲ್ಪ ಈ ಫಿಟ್ಟಿಂಗ್ ಡ್ರೆಸ್ಗಳನ್ನ ಮಾಡಿ ಮಾಡಿ ಸ್ಟಿಚಿಂಗ್ನ ಕಲ್ತ್ಕೊಬೋದು. ಸೀದಾ ಒಂದೇ ಸಲ ಬ್ಲೌಸ್ ಹೊಲಿಬೇಕಾದ್ರೆ ಸ್ಟಿಚ್ ಮಾಡ್ಕೊಳ್ಳೋದ್ರ ಬದಲು ಆ ಥರ ಸ್ವಲ್ಪ ಮುಂಚೆನೇ ಡ್ರೆಸ್ ಫಿಟ್ಟಿಂಗ್ ಲೂಸ್ ಇರುತ್ತಲ್ಲ ಅದೆಲ್ಲ ಫಿಟ್ ಮಾಡಿ ನಾವು ನೀಟಾಗೆ ಕಲ್ತ್ಕೊಬೋದು ಸ್ಟಿಚ್ ಮಾಡೋ ಅಂಥದ್ದನ್ನು. ನಾನು ಹೇಳಿದ್ನಲ್ಲ, ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆನ ನಾನು ಕಟ್ ಮಾಡ್ಕೊಂಡಿರ್ತೀನಿ ಅಂತ, ಅದನ್ನು ಇಲ್ಲಿ ಎಕ್ಸ್ಟ್ರಾ ಏನು ಉಳಿದಿತ್ತು ಅದನ್ನು ಬೇಡದೇ ಇರೋದನ್ನು ತೆಗಿತಾ ಇರೋವಂಥದ್ದು. ಈ ಥರ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿಕೊಂಡಿದ್ರೆ ಸರಿ ಹೋಗುತ್ತೆ, ಅಷ್ಟು ಕಷ್ಟ ಅನಿಸಲ್ಲ ನಮಗೆ ಸ್ಟಿಚ್ ಮಾಡಬೇಕಾದ್ರೆ ಆಗಲಿ, ಇಲ್ಲ ಬಟ್ಟೆ ಸಾಲುತ್ತೋ ಇಲ್ವೋ, ಅಕಸ್ಮಾತ್ ಲೈನಿಂಗಿಂತ ಮೇಯ್ನ್ ಬ್ಲೌಸ್ ಪೀಸೇನೆ ಕಡಿಮೆ ಆಗಿಬಿಟ್ರು ಕೂಡ ಕಷ್ಟ, ಅಲ್ಲಿಗೆ ಹಾಳಾಗಿಬಿಡುತ್ತೆ ಬ್ಲೌಸು. ನೋಡಿಕೊಂಡು ಇದನ್ನೆಲ್ಲ ಕಟ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ನನ್ನ ಸಜೆಷನ್ ಟಿಪ್ಸ್ ಅಂತ ಕೂಡ ಹೇಳ್ಬೋದು ನಿಮಗೆ ಹೊಸ್ದಾಗಿ ಕಲಿಯೋರಿಗೆ. ನನಗೆ ಎಷ್ಟು ಗೊತ್ತು, ನಾನು ಕಲ್ತಿರೋದ್ರಲ್ಲಿ ಅದಷ್ಟನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಿಗಾದ್ರೂ ನನ್ನ ಈ ಲಾಗ್ ಮುಖಾಂತರ ನಿಮಗೆ ಯೂಸ್ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ನಿಮಗೆ ಈ ಲಾಗು ಯೂಸ್ ಆಯಿತು ನಮಗೆ ಸ್ಟಿಚ್ ಮಾಡಬೇಕಾದ್ರೆ ಅಂತ. ಹೊಸಬ್ರಾಗಿದ್ದರೆ ನನಗೂ ಕೂಡ ಖುಷಿಯಾಗುತ್ತೆ ನೀವು ಕಮೆಂಟ್ ಮಾಡೋದ್ರಿಂದ. ಇವಾಗ ನಾನು ಬ್ಯಾಕ್ ಪಾರ್ಟ್ ಅಷ್ಟೇನೆ ರೆಡಿ ಮಾಡಿ ಇಟ್ಕೊಂಡಿರೋ ಅಂಥದ್ದು. ಈ ಬ್ಲೌಸ್ ಪೂರ್ತಿ ಕಂಪ್ಲೀಟ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆವಾಗಲೇ ನನಗೂ ಗೊತ್ತಾಗೋದು ಫಿಟ್ಟಿಂಗ್ ಎಲ್ಲ ಯಾವ ಥರ ಬಂದಿದೆ, ಚೆನ್ನಾಗಾಗಿದೆಯಾ ಅಂತ. ಆವಾಗ ನಾನು ನಿಮಗೆ ಬ್ಲೌಸ್ನ ಪೂರ್ತಿಯಾಗಿ ತೋರಿಸ್ಕೊಡ್ತೀನಿ. ಸೊ ಇದಿಷ್ಟು ನನ್ನ ಇವತ್ತಿನ ಲಾಗ್ ಆಗಿತ್ತು. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.